ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ನಾಮಿನೇಷನ್ ಟಾಸ್ಕ್ ಮುಗೀತು. ಇವಾಗ Bigg Boss direct ticket finale ಟಾಸ್ಕ್ಗಳ ಸರಣಿ ಆಟ ನಡೀತಾ ಇತ್ತು. ಸೊ ಈಗಿರುವಾಗ ಈ ಒಂದು ಆಟದಲ್ಲಿ ಉಸ್ತುವಾರಿಯನ್ನ ಮಾಡಿದಂತಹ ರಜತ್ ಅವರು ತೀರಾ ಕಳಪೆಯಾಗಿ ಉಸ್ತುವಾರಿಯನ್ನ ಮಾಡಿದ್ರು. ಕೆಲವೇ ಕೆಲವು ತಂಡಕ್ಕೆ ಅವರು ಸ್ವಲ್ಪ ಸಪೋರ್ಟ್ ಮಾಡಿದ ರೀತಿಯಲ್ಲಿ ಕಾಣಿಸ್ತು. ಹಾಗಿದ್ರೆ ರಜತ್ ನಿಜವಾಗ್ಲೂ ಮೋಸವನ್ನ ಮಾಡಿದ್ರ? ಬೇಕು ಅಂತಾನೆ ಭವ್ಯ ಅವರ ಟೀಮ್ ಅನ್ನ ಗೆಲ್ಸೋದಕ್ಕೆ ಅವರು ಪಣ ತೊಟ್ಟಿದ್ರ? ಇಲ್ಲಿ ಯಾರ್ದು ಸರಿ, ಯಾರ್ದು ತಪ್ಪು, ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬಾಟ್ಲ್ ಅಲ್ಲಿ ನೀರನ್ನ ಸೇಫ್ ಆಗಿ ಕಾಪಾಡ್ಕೊಳ್ಬೇಕಾಗುತ್ತೆ, ಜೊತೆಗೆ ದಾಳಿಯನ್ನು ಕೂಡ ಮಾಡ್ಬೇಕಾಗತ್ತೆ. ಆ ಟಾಸ್ಕ್ ನೀವು ಕೂಡ ಇವತ್ತಿನ ಎಪಿಸೋಡ್ ನಲ್ಲಿ ನೋಡಿದ್ರಿ. ಸೊ ಇವತ್ತಿನ ಎಪಿಸೋಡ್ ನಲ್ಲಿ ನನಗನ್ಸಿದ್ದು ಭವ್ಯ ಅವರ ತಂಡಕ್ಕೆ ರಜತ್ ಅವರು ಬೇಕು ಬೇಕು ಅಂತಾನೆ ಸ್ವಲ್ಪ ಏನೋ ಸಪೋರ್ಟ್ ಮಾಡ್ತಾ ಇದ್ರು. ಮೊದಲಿಗೆ ರಜತ್ ಅವರು ಭವ್ಯ ಅವ್ರಿಗೆ ಪಾಸ್ ಅಂತ ಕೊಟ್ರು, ಭವ್ಯ ಅವರು ಪಾಸ್ ಆಗಿರ್ಲಿಲ್ಲ, ಆದ್ರೂ ಆ ಟಾಸ್ಕ್ ಅನ್ನು ಕಂಪ್ಲೀಟ್ ಮಾಡಿದ್ರು. ಅದರ ಜೊತೆಯಲ್ಲೇ ಗಂಟೆಗೊಂದು ಗಳಿಗೆಗೊಂದು ರಜತ್ ಅವರು ಉಸ್ತುವಾರಿಯನ್ನ ಮಾಡುವಂತಹ ರೂಲ್ಸ್ ಅನ್ನ ಚೇಂಜ್ ಮಾಡ್ತಾ ಇದ್ರು. ಭವ್ಯ ಅವರ ತಂಡಕ್ಕೆ ಸಿಕ್ಕಾಪಟ್ಟೆ ಫೇವರಿಸಮ್ ಅನ್ನು ಕೂಡ ಮಾಡಿದ್ರು. ಕೈಯಲ್ಲಿ ಮುಟ್ಟುವಂತಿಲ್ಲ ಆ ಡಬ್ಬವನ್ನಂತ ಬಿಗಿನಿಂಗ್ ಅಲ್ಲಿ ಹೇಳಿದ್ರು. ಆದ್ರೆ ಮತ್ತೆ ಭವ್ಯ ಆ ರೀತಿಯಾಗಿ ಮಾಡಿದಾಗ ಅದಕ್ಕೆ ಪೌಲ್ ಕೊಡ್ಲಿಲ್ಲ. ಆದ್ರೆ ಅದೇ ಡಬ್ಬವನ್ನ ಮುಟ್ಟೋದಕ್ಕೆ ಚೈತ್ರ ಅವ್ರು ಇಟ್ಕೊಂಡಾಗ ಸೊ ಅಲ್ಲಿ ಪೌಲ್ ಕೊಡ್ತಾರೆ, ಪಾಸ್ ಕೊಡ್ತಾರೆ, ಬೇಕು ಅಂತ ಟಾರ್ಗೆಟ್ ಮಾಡಿದ್ರು ಅಂತ ಅನ್ನಿಸ್ತು. ಆಮೇಲೆ ಮುಖಕ್ಕೆ ಹೊಡೆಯೋಂಗಿಲ್ಲ ಅಂತ ಹೇಳಿದ್ರು ತ್ರಿವಿಕ್ರಮ್ ಅವರ ಒಂದು ಆಟದಲ್ಲಿ. ಆದ್ರೆ ಹನುಮಂತ್ ಅವರು ಧನರಾಜ್ ಅವ್ರಿಗೆ ಹೊಡಿತಿದ್ದಿದ್ ನೋಡಿ ಅದ್ ಮುಖಕ್ಕೂ ಏಟ್ ಬಿತ್ತು, ಅವಾಗ್ಲೂ ಏನೋ ಕೇಳಲಿಲ್ಲ. ಜೊತೆಗೆ ತ್ರಿವಿಕ್ರಮ್ ಅವರ ಒಂದು ದಾಳಿ ಮಾಡುವಂತಹ ಕೋಲು ಕೆಳಗಡೆ ಬಿದ್ದಿರುತ್ತೆ, ಅದನ್ನ ಎತ್ಕೊಡ್ತೀನಿ ಅಂತಾನು ಕೂಡ ಹೇಳಿದ್ರು. ಕೊನೆಗೆ ತ್ರಿವಿಕ್ರಮ್ ಅವ್ರಿಗೆ ಎತ್ಕೊಡೋದಕ್ಕೆ ಅಂತಾನೆ ಬಿಟ್ರು. ಸೊ ಅಲ್ಲಿ ಒಂದು ಸಲ ಅದು ಕಟ್ಟಾದ್ಮೇಲೆ ಬಿಡ್ಬೇಕಾಗಿತ್ತು, ಅಲ್ಲಿಗೆ ಮತ್ತೆ ಆ ಟಾಸ್ಕ್ ಅನ್ನು ಕಂಟಿನ್ಯೂ ಮಾಡಬಾರ್ದಾಗಿತ್ತು. ಆದ್ರೆ ರಜತ್ ಅವರು ಬೇಕು ಬೇಕು ಅಂತಾನೆ ಭವ್ಯ ಅವರ ತಂಡವನ್ನ ಗೆಲ್ಸೋದಕ್ಕೆ ಅವರು ಎಲ್ಲೋ ಒಂದ್ ಕಡೆ ತುಂಬಾ ಇಂಟ್ರೆಸ್ಟ್ ತೋರಿಸಿದ್ರು ಅಂತ ಅನಿಸ್ತು. ಈ ಒಂದು ಕಾರಣಕ್ಕೆ ಡೆಫಿನೆಟ್ಲಿ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತ ಕ್ಲಾಸ್ ಅನ್ನ ತೆಗೆದುಕೊಳ್ತಾರೆ. ಇನ್ನು ಮಂಜು ಅವರ ತಂಡದಲ್ಲಿ ಇದ್ದಂತ ಸ್ಪರ್ಧಿಗಳು ಯಾರು ಮೋಸವನ್ನ ಆಡ್ಲಿಲ್ವಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವರ ಆಟವನ್ನ ಅವ್ರು ಆಡಿದ್ದಾರೆ. ಆದ್ರೆ ಎಲ್ಲೂ ಕೂಡ ಈ ರೀತಿಯಾಗಿ ಪೌಲ್ ಅಂತ ಹೇಳಿದಾಗ ಸ್ಟಾಪ್ ಆಗ್ದಲೇ ಇದ್ದಿದ್ದಿಲ್ಲ. ಚೈತ್ರ ಅವ್ರು ಆಚೆ ಈಚೆ ಮಾಡಿದ್ರು ಕೂಡ ಮತ್ತೆ ಪೌಲ್ ಅಂತ ಕೊಡ್ತಾರೆ. ಅದೇ ಭವ್ಯ ಅವರ ಆ ರೀತಿಯಾಗಿ ಮಾಡಿದಾಗ ಎಲ್ಲೂ ಕೂಡ ಪೌಲ್ ಅಂತ ಕೊಡ್ಲಿಲ್ಲ. ಸೊ ಇಲ್ಲಿ ಬಹಳ ಮೋಸ ಆಯ್ತು ಅಂತ ನನಗನ್ನಿಸ್ತು. ನಿಮ್ಗೇನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಇದ್ರ ಜೊತೆಗೆ ಈ ವಾರದಲ್ಲಿ ನಾಮಿನೇಷನ್ ಕೂಡ ಆಗಿದೆ. ಸೊ ನಾಮಿನೇಷನ್ ಆಗಿರೋ ಸ್ಪರ್ಧೆಯಲ್ಲಿ ಯಾರು ಹೋಗ್ಬೇಕು, ಯಾರು ಉಳಿಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.